ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Bengaluru city cooperative bank result announce ಆಗಿದೆ. ಇಮಿಡಿಯೇಟ್ಲಿ ಚೆಕ್ ಮಾಡಿ. ಯಾರ್ಯಾರು ನಮ್ಮ ಸ್ಟೂಡೆಂಟ್ಸ್ ಇದ್ರೋ ರಿಸಲ್ಟ್ ಔಟ್ ಆಗಿದೆಯಲ್ಲ, ಎಷ್ಟು ಸ್ಕೋರ್ ಬಂದಿದೆ ಅಂತ ವಾಟ್ಸಪ್ ಹಾಕಿ ವಾಟ್ಸಪ್ ಹಾಕಿ ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಇಮಿಡಿಯೇಟ್ಲಿ ವಾಟ್ಸಪ್ ಹಾಕಿ ಅಂತ ಹೇಳ್ತಾ, ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಒಳಗಡೆ ಎಂಟರ್ ಆಗೋದು ನೋಡಿ, ನಿಮ್ಮ ಗೂಗಲಲ್ಲಿ ಗೂಗಲಲ್ಲಿ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೊಡೆದ್ರೆ ರಿಸಲ್ಟ್ ಅಂತ ಮೇಲ್ಗಡೆ ಬರ್ತಾ ಇರುತ್ತೆ. ರಿಸಲ್ಟ್ ರಿಕ್ರೂಟ್ಮೆಂಟ್ ಅಂತ ಇದೆ, ಅಲ್ಲಿ ರಿಸಲ್ಟ್ ಅಂತ ಇದೆ. ಆ ರಿಸಲ್ಟ್ ಅಲ್ಲಿ ನಿಮ್ಮ registration I D hockey, date of birth hockey, month year hockey, captcha ಹಾಕಿದ್ರೆ ಒಂದು ರಿಸಲ್ಟ್ ಶೀಟ್ ಓಪನ್ ಆಗುತ್ತೆ. ಅಲ್ಲಿ ಕಟ್ ಆಫ್ ಮೆನ್ಷನ್ ಮಾಡಿರ್ತಾರೆ, ಕಟ್ ಆಫ್ ಇಷ್ಟಕ್ಕೆ ನಿಂತಿದೆ ಅಂತ. ಪ್ಲಸ್ ನಿಮ್ಮ ಸ್ಕೋರಿಂಗ್ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೆಲೆಕ್ಷನ್ ಆಗಿದ್ರೆ ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂ ಅಟೆಂಡ್ ಮಾಡಿ. ಇಷ್ಟೇ ಪ್ರೊಸೀಜರು, ಇನ್ನೇನಿಲ್ಲ. ಸೊ ಇದು ಹೇಳೋಣ ಅಂತ ವಿಡಿಯೋ ಮಾಡಿದ್ದಷ್ಟೇ. ಸೊ ಯಾರಿಗಾರ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಎಲ್ಲರೂ ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ರೋ ಅಷ್ಟು ಜನ ಸ್ಕೋರಿಂಗ್ನ ಮೆಸೇಜ್ ಮಾಡಿ, ಸ್ಕೋರಿಂಗ್ ಮೆಸೇಜ್ ಮಾಡಿ. ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಅಷ್ಟು ಜನ ಸ್ಕೋರಿಂಗ್ನ ಮೆಸೇಜ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.